ಯೇಸು ಸ್ವಾಮಿ ಶಿಲುಬೆ ಮೇಲೆ ಮರಣ ಹೊಂದಿ ನಿಮಗೆ ಕೊಟ್ಟಿದ್ದಾರೆ.
Yes.
ಯೇಸು ಸ್ವಾಮಿ ನಿಮ್ಮನ್ನ ಗುಲಾಮರನ್ನಾಗಿ ಅಂತೂ ನೋಡಿಲ್ಲ ಪ್ರೀತಿಯುಳ್ಳ ದೈವ ಮಕ್ಕಳೇ. ನನ್ನ ಕೆಲಸಗಾರರು ಅಂತ ಯಾವತ್ತೂ ನೋಡಿಲ್ಲ. ನನ್ನ ಮಕ್ಕಳು, ನನ್ನ ಸಹೋದರರು, ನನ್ನ ಸಹೋದರಿಯರು. ಹಾಲೆಲೂಯ.
Hallelujah.
ಈ ಕಡೆ ಕಾಲದಲ್ಲಿ ನನ್ನ ಪ್ರೀತಿಯ ಯೌವನಸ್ಥರಿಗೆ ಒಂದೇ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡುತ್ತೇನೆ. ಸಮಯ ಬಹಳ ಕಡಿಮೆ ಇದೆ, ಬೆಳೆ ಬಹಳ ಇದೆ. ಈಗಲೂ ಎಷ್ಟೋ ಮಕ್ಕಳು ಅಂಧಕಾರದಲ್ಲಿ ಗೋಳಾಡ್ತಾ ಇದ್ದಾರೆ. ಒಬ್ರಾದ್ರೂ ನಮ್ಗೆ ಸಹಾಯ ಮಾಡೋದಕ್ಕೆ ಬರ್ತಾರ? ನಿಜವಾದಂತ ದೇವ್ರು ಯಾರಾದ್ರೂ ಇದ್ದಾರಾ ನಮ್ಮನ್ನ ಬಿಡಿಸೋದಕ್ಕೆ? ಎಷ್ಟೋ ಹಾಸ್ಪಿಟಲ್ಗಳಲ್ಲಿ ಈಗಲೂ ಅಳ್ತಾ ಇದ್ದಾರೆ.
Yes.
ಯಾವುದ್ಯಾವುದೋ ದೇವ್ರ ಹೆಸರು ಹೇಳ್ತಿದ್ದಾರೆ. ನನ್ನ ಗಂಡನನ್ನ ಬದಗಿಸಿಕೊಡು, ನನ್ನ ಮಗುವನ್ನ ಬದಗಿಸಿಕೊಡು, ನನ್ನ ಕುಟುಂಬವನ್ನ ಬದುಕಿಸಿಕೊಡು ಅಂತ ಎಷ್ಟೋ ಜನ ಗೋಳಾಡ್ತಾ ಇದ್ದಾರೆ. ಎಷ್ಟೋ ಮಕ್ಕಳಿಗೆ ನಿಮ್ಮ ಅವಶ್ಯಕತೆ ಇದೆ. ಇವತ್ತು ನೀವು ಯಾವ ಪರಿಸ್ಥಿತಿಯಲ್ಲಿ ಹಾದು ಹೋಗುತ್ತಾ ಇದ್ರೋ ನನಗೆ ಗೊತ್ತಿಲ್ಲ. ಅದೇ ನಿಮ್ಮ ಸಾಕ್ಷಿಯಾಗಿ ಮಾರ್ಪಡುತ್ತೆ ಯೇಸುವಿನ ನಾಮದಲ್ಲಿ.
Amen, Amen. Hallelujah.
ಅದೇ ಪರಿಸ್ಥಿತಿಯಲ್ಲಿ ಹಾದು ಹೋಗುತ್ತಿರುವಂತ ಮಕ್ಕಳನ್ನ ನೀವು ತಿರುಗಿ ರಕ್ಷಣೆಗೆ ತೆಗೆದುಕೊಂಡು ಬರ್ತೀರಾ.
Yes.
ಹಾಗಾಗಿ ಇವತ್ತಿನಿಂದ ನಿಮ್ಮ ಜೀವಿತ ಮಾರ್ಪಾಡಾಗಲಿ.
Yes, amen.
ಯೇಸುವನ್ನ ನೋಡುವಂತ ಕಣ್ಣುಗಳು ಬರಲಿ.
Yes.
ಪರಿಶುದ್ಧಾತ್ಮ ಪ್ರೇರಿತನಾಗಿರುವಂತ ಜೀವಿತವನ್ನ ನೀವು ನಡೆಸಬೇಕು.
Yes, amen.
Ready ಇದ್ದೀರಾ?
Yes, amen.
Ready ಇದ್ದೀರಾ?
Yes.
ನಾನು ಯೇಸುವನ್ನ ನೋಡಬೇಕು.
Yes.
ಪರಿಶುದ್ಧಾತ್ಮನು ನನ್ನ ಮೇಲಿರಬೇಕು.
Yes, amen.
ಇಷ್ಟೇ ಇರಬೇಕು ಇವತ್ತಿನಿಂದ ನಿಮ್ಮ ಜೀವಿತದ ಗುರಿ. ಆಗ ನೋಡ್ರಿ.
Yes, amen.
ಯಾವಾಗ ನೀವು ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕ ಪಡ್ತಿರೋ, ಎಲ್ಲ ಬರುತ್ತೆ ಅಂತ ದೇವರ ವಾಕ್ಯ ಹೇಳ್ತದೆ. ಇಂಗ್ಲಿಷ್ನಲ್ಲಿ ಎಲ್ಲ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ ಅಂತ.
Amen, amen. Hallelujah.
ಮರ್ತೇ ಹೋಗಿರ್ತೀರ ಈ ಆಶೀರ್ವಾದನ. ಆ ಆಶೀರ್ವಾದ ನಿಮ್ಮನ್ನ ಹುಡುಕಿಕೊಂಡು ಬಂದು ನಿಮ್ಮ ಮನೆ ಬಾಗಿಲನ್ನ ತಟ್ಟಿರುತ್ತೆ ಯೇಸುವಿನ ನಾಮದಲ್ಲಿ.
Amen, amen. Thank you, Jesus. Yes.
Hallelujah.
I receive
ನಿಮಗೆ ಗೊತ್ತಿಲ್ಲದೇ ಇರುವಂತ ಆಶೀರ್ವಾದ, ನೀವು ಊಹಿಸದೇ ಇರುವಂತ ಆಶೀರ್ವಾದ, ನಿಮ್ಮ ಕಣ್ಣು ಕಾಣೋದಿಲ್ಲ, ಕಿವಿ ಕೇಳಿಲ್ಲ, ಮನಸ್ಸು ಊಹಿಸಲಿಲ್ಲ, ಆತನನ್ನ ಪ್ರೀತಿಸುವವರಿಗಾಗಿ ಆತನು ಇಟ್ಟಿರುವಂತ ಆಶೀರ್ವಾದಗಳನ್ನ.
Yes, thank you, Jesus.
ಹಾಲೆಲೂಯ.
Hallelujah.
ಹಾಗಾಗಿ ಇವತ್ತಿನಿಂದ ಒಂದು ಬದಲಾವಣೆ ಬರಲಿ.
Amen.
ನನ್ನ ಪ್ರೀತಿಯ ಯೌವನಸ್ಥರ ಜೀವಿತದಲ್ಲೂ ಅಷ್ಟು ಮಾತ್ರವಲ್ಲ, ತಾಯಂದಿರ ಜೀವಿತದಲ್ಲೂ ತಂದೆಯಂದಿರ ಜೀವಿತದಲ್ಲೂ ಇವತ್ತಿನಿಂದ ಬದಲಾವಣೆ ಬರಲಿ.
Amen, amen.
ನಾನು ಯೇಸುವನ್ನ ನೋಡಲೇಬೇಕು ಇನ್ನು ಮೇಲೆ. ನನ್ನ ಜೀವಿತದಲ್ಲಿ ಆತನು ಮಾಡುವಂತ ಒಂದೊಂದು ಕಾರ್ಯಗಳನ್ನ ನಾನು ಗುರುತು ಹಿಡಿಯಲೇಬೇಕು. ಆತನ ಪ್ರಸನ್ನತೆ ಬಂದಾಗ ಯಾಕೋಬನ ರೀತಿಯಲ್ಲಿ ಅದನ್ನು ಕಳೆದುಕೊಳ್ಳಬಾರದು. ಅದಕ್ಕೆ ಬದಲಾಗಿ ಗಟ್ಟಿಯಾಗಿ ಆತನ ಪಾದಗಳನ್ನ ಹಿಡಿದು, ನೀನು ಆಶೀರ್ವಾದ ಮಾಡುವ ತನಕ ನಾನು ಬಿಡೋದಿಲ್ಲ, ನೀನು ನನ್ನ ಅಭಿಷೇಕಿಸಿದ ಹೊರತು ನಾನು ಬಿಡೋದಿಲ್ಲ ಅನ್ನೋ ಜೀವಿತ ಇವತ್ತು ನಿಮ್ಮದಾಗಬೇಕು. ಎಷ್ಟು ಜನರಿಗೆ ಆ ಜೀವಿತ ಬೇಕ್ರಿ? ಎಲ್ಲರ ಮೇಲೆ ಎದ್ದು ನಿಂತುಕೊಳ್ಳೋಣ ಹಾಗಾದ್ರೆ.
Yes.
ಎಲ್ಲರೂ ಎದ್ದು ನಿಂತುಕೊಳ್ಳೋಣ. ಆ ಆಶೀರ್ವಾದವನ್ನು ನಾವಿವತ್ತು ಪಡೆದುಕೊಳ್ಳೋಣ. Thank you Jesus, thank you.